ಎಲ್ಲರಿಗೂ ನಮಸ್ಕಾರ. ಇದು ಇವತ್ತಿನ ನ್ಯೂಸ್ ಅಂಡ್ ವ್ಯೂಸ್. ನಾನು Shashidhar Bhat. ಈ ನ್ಯೂಸ್ ಅಂಡ್ ವ್ಯೂಸ್ನಲ್ಲಿ ಒಂದು ಸುದ್ದಿಯನ್ನು ತೆಗೆದುಕೊಂಡು ಅನಾಲಿಸಿಸ್ ಮಾಡ್ತೇನೆ. ಸೊ ಇವತ್ತು ನನ್ನ ಮುಂದಿರುವ ಪ್ರಶ್ನೆ, ಪ್ರಧಾನಿ ನರೇಂದ್ರ ಮೋದಿಯವರು ಏನು ಮಾಡುತ್ತಿದ್ದಾರೆ? ಯಾಕೆ ಈ ಪ್ರಶ್ನೆಯನ್ನು ಕೇಳ್ತಾ ಇದ್ದೇನೆ? ಈ ಪ್ರಶ್ನೆ ಕೇಳುವುದಕ್ಕೆ ಕಾರಣ ಇದು ಪ್ರಾಯಶಃ ನನ್ನ ಪ್ರಶ್ನೆ ಮಾತ್ರ ಅಲ್ಲ, ಈ ದೇಶದ ಬಹುತೇಕ ಜನರ ಮನಸ್ಸಿನಲ್ಲಿ ಈ ಪ್ರಶ್ನೆ ಇದೆ. ಮೋದಿಜಿ ಏನು ಮಾಡುತ್ತಿದ್ದಾರೆ? ಈ ಪ್ರಶ್ನೆ ಉದ್ಭವಿಸುವುದಕ್ಕೂ ಕಾರಣ ಇದೆ. ಪಹಲ್ಗಾಮ್ ದಾಳಿ ಹತ್ಯಾಕಾಂಡದ ನಂತರ ಇಡೀ ದೇಶ ಯುದ್ಧದ ಕಾರ್ಮೋಡದಲ್ಲಿದೆ. ದೇಶದ ಜನ ಪಾಕಿಸ್ತಾನದ ಜೊತೆ ಯುದ್ಧ ನಡೆಯಬೇಕು ಅನ್ನುವ ಮನಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ. ಅವರು ಈ ಮನಸ್ಥಿತಿಗೆ ಬರುವ ಕಾರಣ ಏನು ಏನು ಅನ್ನೋದು ಬೇರೆ ವಿಚಾರ. ಬಟ್ ಯುದ್ಧ ಒಂದೇ ಅಲ್ಟಿಮೇಟ್ ಅನ್ನುವ ತೀರ್ಮಾನ ಭಾರತೀಯರದಾಗಿದೆ. ಸೊ ಇಂಥ ಒಂದು ಮನಸ್ಥಿತಿ ರೂಪುಗೊಳ್ಳುವುದರಲ್ಲೂ ಕೂಡ ಮೋದಿಯವರ ಕಾಂಟ್ರಿಬ್ಯೂಷನ್ ಇದೆ. ಅವರು ಎರಡ್ ಸಾವಿರದ ಹದಿನಾಲ್ಕರ ನಂತರ ಅಧಿಕಾರಕ್ಕೆ ಬಂದ ಮೇಲೆ ಅವರು ಕೆಲವು ಹೇಳಿಕೆಗಳ ಮೂಲಕ ಒಂದು ವಾತಾವರಣವನ್ನು ಸೃಷ್ಟಿಸಿದ್ರು. ಭಾರತದ ಸೈನಿಕರ ಒಂದು ತಲೆ ಹೋದರೆ ನಾನು ಹತ್ತು ತಲೆಯನ್ನು ತರ್ತೇನೆ, ಅದು ಅವ್ರ ಹೇಳಿಕೆಯಾಗಿತ್ತು. ಪಾಕಿಸ್ತಾನವನ್ನ ಮೆಟ್ಟು ಹಾಕ್ತೀವಿ ಅನ್ನೋದು ಅವ್ರ ಹೇಳಿಕೆಯಾಗಿತ್ತು. ಇತ್ತೀಚೆಗೂ ಕೂಡ ಈ ಹತ್ಯೆ ಆದ ಮೇಲೆ ಅವರು ಹೇಳಿದ್ದಾರೆ, ಇದರ ಹಿಂದಿರುವವರು ಯಾರೋ ಅವರನ್ನ ಮಿಟ್ಟಿ ಮೇ ಮಿಲಾದುಂಗ, ಅವರನ್ನ ಮಣ್ಣಿನೊಳಗೆ ಹಾಕಿ ಮೆಟ್ಟಿ ತುಳಿದು ಬಿಡ್ತೇನೆ. ಇದೆಲ್ಲ ಎಷ್ಟು ಸುಂದರವಾದ ಮಾತುಗಳು ಕೇಳೋದಕ್ಕೆ. ಸೊ ಅಂಥ ವಾತಾವರಣವನ್ನ ಮೋದಿ ಸೃಷ್ಟಿಸಿಕೊಂಡಿದ್ದಾರೆ. ಮತ್ತು ಭಾರತದ ಸಾಮಾನ್ಯ ಜನ ಮೋದಿಯವರು ದೈವಾಂಶ ಸಂಭೂತರು ಅಂತ ನಂಬಿದ್ದಾರೆ. ಯಾರ ಸಾಮಾನ್ಯ ಜನ ನಮ್ಮನ್ನು ಸಾಮಾನ್ಯ ಮನುಷ್ಯರು ಅಂದ್ಕೊಂಡ್ರೆ ಆಲ್ವೇಸ್ will be see. ನಾವು ದೈವಾಂಶ ಸಂಭೂತರು ಅಂದ ತಕ್ಷಣ ದೇವರು ಮಾಡುವ ಕೆಲಸವನ್ನು ನಾವು ಮಾಡಬೇಕು ಅಂತ ಎಕ್ಸ್ಪೆಕ್ಟೇಷನ್ ಪ್ರಾರಂಭ ಆಗುತ್ತೆ. ಸೊ ಮೋದಿಯವರ ವಿಚಾರದಲ್ಲಿ ಅಂತಹ ಒಂದು ಇಮೇಜ್ ಏನು ಸೃಷ್ಟಿಸಲಾಗಿದೆ, ಆ ಇಮೇಜಿನ ಭಾರ ಅವರ ಮೇಲೆ ಇದೆ. ಅವರು ಆ ಇಮೇಜ್ ಅನ್ನ ಉಳಿಸ್ಕೋಬೇಕಾಗಿದೆ. ಹಾಗಿದ್ರೆ ದೇಶದ ಎಲ್ಲ ಜನ ಒಕ್ಕೊರಲಿನಿಂದ ಪಾಕಿಸ್ತಾನದ ಮೇಲೆ ಯುದ್ಧ ನಡೆಯಬೇಕು, ಪಾಠ ಕಲಿಸಬೇಕು, ಸೇಡು ತೀರ್ಸ್ಕೋಬೇಕು ಅಂತ ಹೇಳ್ತಿದ್ದಾರೆ. ಸಾಮಾನ್ಯ ಜನ ಎಲ್ಲರೂ ಹೇಳ್ತಾರೆ ಇದೋ ಗೊತ್ತಿಲ್ಲ, ಮೋದಿ ಮೀಡಿಯಾ ಇದೆಯಲ್ಲ, ಅದಕ್ಕೆ ಗೋಧಿ ಮೀಡಿಯಾ ಅಂತಾನೂ ಕರೀತಾರೆ, ಅದು ಮೋದಿ ಮೀಡಿಯಾ. ಮೋದಿ ಮೀಡಿಯಾ ಯುದ್ಧದ ವಾತಾವರಣವನ್ನು ಸೃಷ್ಟಿಸ್ಬಿಟ್ಟಿದೆ. ಮೋದಿ ಮೀಡಿಯಾ ಸೇಡಿನ ಬಗ್ಗೆ ಮಾತನಾಡ್ತಾ ಇದೆ, ಸೇಡು ಸೇಡು ಸೇಡು. ಈಗ ಅನಿವಾರ್ಯವಾಗಿ ಮೋದಿಯವರು ಮೋದಿ ಮೀಡಿಯಾದ ಮಾತನ್ನೇ ಕೇಳಬೇಕಾಗಿದೆ. ಅವರು ಯುದ್ಧ ಮಾಡಬೇಕು. ಹಾಗಿದ್ರೆ ಯಾಕೆ ಯುದ್ಧ ಮಾಡ್ತಾ ಇಲ್ಲ? ಇಷ್ಟು ದಿನ ಆಯ್ತಲ್ವಾ? ಈ ಹತ್ಯಾಕಾಂಡ ನಡೆದ ಮೇಲೆ ಇಷ್ಟು ದಿನ ಆದರೂ ಮೋದಿ ಯಾಕೆ ಇನ್ನೂ ಯುದ್ಧ ಘೋಷಣೆ ಮಾಡಿಲ್ಲ? ಇನ್ನೆಷ್ಟು ಕಾಲ ಬೇಕು ಅವರಿಗೆ?
ಅವರು ಈ ವಿಳಂಬ ಮಾಡ್ತಾ ಇರುವುದಕ್ಕೆ ಕಾರಣ ಏನು? ಈ ಪ್ರಶ್ನೆಗಳತ್ತ ನೋಡೋಣ. ಈ ಪ್ರಶ್ನೆಗಳತ್ತ ನೋಡುವಾಗ ಒಂದು ಅಂಶವನ್ನು ನಾನು ಮೊದಲೇ ಸ್ಪಷ್ಟಪಡಿಸ್ಬೇಕು. ಇದನ್ನು ಕೂಡ ಮೋದಿ ಮೀಡಿಯಾ ಮಾತಾಡ್ತಾ ಇಲ್ಲ, ಗೋಧಿ ಮೀಡಿಯಾ ಮಾತಾಡ್ತಾ ಇಲ್ಲ. ಸೊ ಈ ಹತ್ಯಾಕಾಂಡವನ್ನ ವಿಶ್ವದ ಬಹುತೇಕ ರಾಷ್ಟ್ರಗಳು ಖಂಡಿಸಿವೆ ಅನ್ನೋದ್ರಲ್ಲಿ ಯಾವ ಅನುಮಾನ ಬೇಕಾಗಿಲ್ಲ. ಸೊ ಖಂಡಿಸುವ ಮೂಲಕ ಈ ರಾಷ್ಟ್ರಗಳು ಭಾರತದ ಬೆಂಬಲಕ್ಕೆ ನಿಂತಿವೆ ಅನ್ನುವ ಮಾತನ್ನ ಮೋದಿ ಮೀಡಿಯಾ ಅಂಡ್ ಗೋಧಿ ಮೀಡಿಯಾ ಹೇಳ್ತಾ ಇವೆ. ಆದರೆ ಅವರ ಹೇಳಿಕೆಗಳನ್ನ ತೆಗೆದು ತಾವು ಟ್ರಂಪ್ನಿಂದ ಹಿಡಿದು ಪುಟಿನ್ನಿಂದ ಹಿಡಿದು ಎಲ್ಲರ ಹೇಳಿಕೆಗಳನ್ನ ಒಮ್ಮೆ ಗಮನಿಸಿ. ಎಲ್ಲೂ ಕೂಡ ಪಾಕಿಸ್ತಾನವನ್ನ ಯಾವ ರಾಷ್ಟ್ರವೂ ಖಂಡಿಸಿಲ್ಲ. ವಾಯ್? ಇದು ಕುತೂಹಲ ಅನ್ಸಲ್ವಾ ನಿಮಗೆ? ಯಾಕೆಂದ್ರೆ ಮೋದಿಯವರು ವಿಶ್ವಗುರು ಅಂತ ಈ ದೇಶದ ಜನ ನಂಬಿದ್ದಾರೆ, ಮೋದಿಯವರು ಪವಾಡ ಪುರುಷರು ಅಂತ ವಿಶ್ವದ ಜನ ನಂಬಿದ್ದಾರೆ. ಮೋದಿ ಚಿಟಿಕಿ ಹೊಡೆಯುವುದರಲ್ಲಿ ಒಂದೇ ದಿನದಲ್ಲಿ ಪಾಕಿಸ್ತಾನವನ್ನ ಸರ್ವನಾಶ ಮಾಡ್ತಾರೆ ಅಂತೇಳಿ ನಂಬಿದ್ದಾರೆ ಭಾರತೀಯರು. ಹಾಗಿದ್ರೆ ಯಾಕಾಗ್ತಾ ಇಲ್ಲ? ಇಂಥ ಸಿಚುವೇಶನ್ನಲ್ಲಿ ವಿಶ್ವಗುರು ಏನಿದ್ದಾರೆ, ವಿಶ್ವಗುರು ಬೆಂಬಲಕ್ಕೆ ನಿಂತವರು ಪಾಕಿಸ್ತಾನವನ್ನ ಯಾಕೆ ಖಂಡಿಸ್ತಿಲ್ಲ? ಯಾಕೆ ಇದುವರೆಗೆ ಖಂಡಿಸಿಲ್ಲ? ಅದಕ್ಕೆ ಕಾರಣ ಏನು ಗೊತ್ತಾ? ಸೊ ಇದರಲ್ಲಿ ಪಾಕಿಸ್ತಾನದ ಹ್ಯಾಂಡ್ ಇದೆ ಅಂತ ಹೇಳಿ ಕನ್ಕ್ಲೂಸಿವ್ ಆಗಿ ಸಾಕ್ಷ್ಯಗಳನ್ನ ಭಾರತ ಒದಗಿಸಬೇಕಾಗಿದೆ. They are waiting for that. ಆದರೆ ಇದುವರೆಗೆ ಸಾಕ್ಷ್ಯವನ್ನ ಒದಗಿಸುವುದರಲ್ಲಿ ಭಾರತ ಸರ್ಕಾರ ಸಫಲವಾಗಿಲ್ಲ. ಆ ಕಾರಣಕ್ಕಾಗಿ ವಿಶ್ವದ ಏನು ಖಂಡನೆ ಏನಿದೆ, ಘಟನೆಗೆ ಖಂಡನೆ ಇದೆಯೋ ಹೊರತು ಪಾಕಿಸ್ತಾನವನ್ನ ಖಂಡಿಸಿಲ್ಲ. One thing. ಅದರ ಜೊತೆಗೆ ಹಾಗಿದ್ರೆ ಅಷ್ಟು ಸರಳವಾಗಿದ್ದರೆ ಒಂದೇ ದಿನದಲ್ಲಿ ಪಾಕಿಸ್ತಾನವನ್ನು ಹತ್ತಿಕ್ಕೋದಿದ್ರೆ, ಬಹುತೇಕ ಮೋದಿ ಮೀಡಿಯಾ ಅದನ್ನೇ ಹೇಳ್ತಾ ಇದೆ, ನಮ್ಮ ಸೈನ್ಯ ಎಷ್ಟಿದೆ, ಏನಿದೆ, ಪಾಕಿಸ್ತಾನದ ಎಷ್ಟಿದೆ, ಸೈನಿಕರ ಸಂಖ್ಯೆ, ಸೊ ನಮ್ಮದು ಹನ್ನೆರಡು ಲಕ್ಷ ಚಿಲ್ಲರೆ ಇದ್ದಾರೆ, ಪಾಕಿಸ್ತಾನದ ಐದು ಲಕ್ಷ ಮಾತ್ರ ಇದೆ. ಕಾಣ್ತದ್ದು ಯುದ್ಧ ವಿಮಾನಗಳು ನಮ್ದು ಏಳ್ನೂರು ಚಿಲ್ಲರೆ ಇದ್ದರೆ ನಾನೂರು ಇದೆ. ಆದ್ರಿಂದ any time you can crush them. ಅವ್ರನ್ನ ಹತ್ತಿಕ್ಕಿ ಮೋದಿಯವರ ಹೇಳಿದಾಗೆ ಮಿಟ್ಟಿ ಮೇ ಮಿಲಾ ದೂಂಗಾ ಅವು. ಆದ್ರೆ ಯಾಕೆ ಮಾಡ್ತಿಲ್ಲ? ಬಾಯ್? ಈ ಪ್ರಶ್ನೆಗಳನ್ನ ಕೇಳ್ಬೇಕಲ್ವಾ? ಸೊ ಅದಕ್ಕೆ ಎರಡು ಕಾರಣ ಇದೆ. ಒಂದು, ಈ ಇಡೀ ಈ ಘಟನೆಯ ನಂತರದ ಜಿಯೋ ಪಾಲಿಟಿಕ್ಸ್ನಲ್ಲಿ ಮೋದಿಯವರು ಟ್ರ್ಯಾಪ್ ಆಗಬಹುದು. ಹೇಗೆ ಅಂತೇಳಿ, ಯುದ್ಧದಲ್ಲಿ ಎರಡು ಯುದ್ಧಗಳಿವೆ. ಒಂದು ದೀರ್ಘಕಾಲೀನ ಯುದ್ಧ, ಇನ್ನೊಂದು ಅಲ್ಪಕಾಲೀನ ಯುದ್ಧ.
ಅಲ್ಪಕಾಲೀನ ಯುದ್ಧದಲ್ಲಿ ನೀವು ಸಂಪೂರ್ಣವಾಗಿ ಪಾಕಿಸ್ತಾನವನ್ನು ಮಣಸಕ್ಕೆ ಸಾಧ್ಯ ಇಲ್ಲ. ಸೊ ಅಲ್ಪಕಾಲೀನ ಯುದ್ಧ ನಡೆದ್ರೆ Pakistan will be beneficial because ಅವರು ಒಟ್ಟಾಗ್ತಾರೆ. ಈಗಾಗಲೇ ಪಾಕಿಸ್ತಾನದ ಒಳಗಡೆ ಪ್ರಧಾನಿಯ ವಿರುದ್ಧ ದೊಡ್ಡ ಪ್ರತಿಭಟನೆಗಳ ಮನಸ್ಥಿತಿ ಇದೆ. ಪಾಕಿಸ್ತಾನದ ಸೈನ್ಯದ ವಿರುದ್ಧ ಜನ ಸಿಡಿದೇಳ್ತಿದ್ದಾರೆ. ಈ ಸಿಚುವೇಶನ್ ಒಂದು ಅಲ್ಪಕಾಲಿಕ ಅಲ್ಪಕಾಲೀನ ಯುದ್ಧ ನಡೆದ್ರೆ ಸೊ ಅಲ್ಲಿನ ಜನ ಪ್ರಧಾನಿಯನ್ನ, ಪಾಕಿಸ್ತಾನದ ಈಗಿನ ಸರ್ಕಾರವನ್ನ, ಸೈನ್ಯವನ್ನ ಬೆಂಬಲಿಸಕ್ ನಿಂತ್ಬಿಡ್ತಾರೆ. ಅಷ್ಟು ಸಾಕು ಅವ್ರಿಗೆ, ಉಳ್ಕೊಬಿಡ್ತಾರೆ. ಸೊ ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್ ಅವರು, ಅವನ್ಯಾನೋ ಇದಾನಲ್ಲ ಸೀಮಾ ಪಸೀಮಾ ಸೇನಾ ಮುಖ್ಯಸ್ಥ, ಅವ್ರು ಉಳ್ಕೊಬಿಡ್ತಾರೆ. ಆದ್ರಿಂದ ಅಲ್ಪಕಾಲೀನ ಯುದ್ಧವನ್ನ ಮಾಡಿ ಏನಾಗಲ್ಲ. ಅಲ್ಪಕಾಲೀನ ಯುದ್ಧ ಅಂದ್ರೆ ಎರಡು ದಿವಸ ನಾಲ್ಕು ದಿವಸ ಏನಾಗಲ್ಲ, ಯುದ್ಧ ಇದು ಮಾಡ್ಬಿಡ್ತಾರೆ. ದೀರ್ಘಕಾಲೀನ ಯುದ್ಧದಿಂದ ಮಾತ್ರ ಪಾಕಿಸ್ತಾನವನ್ನ ಮಣಸಿ ಇದು ಮಾಡಕ್ ಸಾಧ್ಯ. ದೀರ್ಘಕಾಲೀನ ಯುದ್ಧವನ್ನ ಮಾಡಿದ್ರೆ ಎರಡು ತಿಂಗಳ, ಮೂರು ತಿಂಗಳ, ನಾಲ್ಕು ತಿಂಗಳ ಆಗ ಆದ್ರೆ ಆವಾಗ ಅವಧಿಯೊಳಗೆ ಪಾಕಿಸ್ತಾನ ಸಂಪೂರ್ಣ ನಾಶ ಆಗುತ್ತೆ. ಅನುಮಾನ ಅನುಮಾನನೇ ಬೇಕಾಗಿಲ್ಲ. ಸೊ ಅಂಥ ಸಿಚುವೇಶನ್ನಲ್ಲಿ ಪಾಕಿಸ್ತಾನದ ಬೆಂಬಲಕ್ಕೆ ಚೀನಾ ಬರುತ್ತಾ ಇಲ್ವಾ ಅನ್ನೋ ಪ್ರಶ್ನೆ ಇದೆ. ಈಗಾಗಲೇ ಚೀನಾ ಮತ್ತು ಟರ್ಕಿ ಯುದ್ಧ ವಿಮಾನ ಎಲ್ಲ ರೀತಿಯ ಬೆಂಬಲವನ್ನ ಪಾಕಿಸ್ತಾನ ಕೊಡ್ತಾ ಇದೆ. ದೀರ್ಘಕಾಲೀನ ಯುದ್ಧ ನಡೆಸುವುದರ ಬಗ್ಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ತೀರ್ಮಾನ ತಗೋಬೇಕಾಗುತ್ತೆ. ಅಲ್ಪಕಾಲೀನ ಯುದ್ಧ ಈಗ ಪುಲ್ವಾಮಾ ಆದಾಗ ಒಂದು ಸ್ಟ್ರಾ ಇದು ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ರು, ಎಸ್ ಎಲ್ಲ ಆಯ್ತು, ಬಂದ್ರು. ಅವ್ರದ್ದು ಅವ್ರ ಹತ್ರ ಕೂಡ ಎಫ್ ಸಿಕ್ಸ್ಟೀನು ವಿಮಾನ ಇದೆ. ಅವ್ರು ಬಂದ್ಬಿಟ್ಟು ನಮ್ಮ ವಿಮಾನ ಹೊಡೆದಾಕಿದ್ರು, ಅಭಿನಂದನ್ ಕೆಳಗಡೆ ಬಿದ್ದರು, ಅವ್ರು ಹಿಡಿದು ಕೊಟ್ರು. ಆದ್ರಿಂದ ಅವಾಗ ಇಂಡಿಯಾ ಸೋತ್ತ ಅಥವಾ ಪಾಕ್ ಅಥವಾ ಪಾಕಿಸ್ತಾನ ಗೆತ್ತ ಅಥವಾ ಪಾಕಿಸ್ತಾನ ಸೋತ್ತ ಇಂಡಿಯಾ ಗೆತ್ತ, ಈ ಈ ವಿಚಾರವನ್ನ ಹೇಳುವ ಸ್ಥಿತಿ ಇಲ್ವೇ ಇಲ್ಲ ಪುಲ್ವಾಮಾದ ನಂತರ. ಆದ್ರೆ ಅದನ್ನು ರಾಜಕೀಯ ಕಾರಣಕ್ಕಾಗಿ ಬಿಜೆಪಿ ಮೋದಿ ಸರ್ಕಾರ ಬಳಸಿಕೊಂಡ ರೀತಿ ಬೇರೆ, ಅವ್ರದ್ದು ಯೂಸ್ಡ್ that. ಆದ್ರೆ ಈಗ ಪಾಕಿಸ್ತಾನಕ್ಕೊಂದು ಅಲ್ಪಕಾಲೀನ ಯುದ್ಧ ಬೇಕಾಗಿದೆ, ದೀರ್ಘಕಾಲೀನ ಬೇಕಾಗಿಲ್ಲ. ಅವರ ನಂಬಿಕೆ ಏನು ಅಂದ್ರೆ ಭಾರತ ಅಟ್ಯಾಕ್ ಮಾಡುತ್ತೆ, ಒಂದು ಸ್ವಲ್ಪ ಅಲ್ಪಕಾಲೀನ ಯುದ್ಧ ನಡೆದ್ರೆ ಆವಾಗ ಬೇರೆ ಬೇರೆ ರಾಷ್ಟ್ರಗಳು ಇಂಟರ್ಫಿಯರ್ ಆಗಿ ಯುದ್ಧವನ್ನು ನಿಲ್ಲಿಸ್ತವೆ. ಆ ಯುದ್ಧ ನಿಂತ ಮೇಲೆ ಪಾಕಿಸ್ತಾನದ ಒಳಗಡೆ ಏನು ಸರ್ಕಾರದ ವಿರುದ್ಧ ಇರುವ ಮನಸ್ಥಿತಿ ಮತ್ತು ಸೈನ್ಯದ ಇರುವ ಮನಸ್ಥಿತಿ ಸರಿಯಾಗಿ ಎಲ್ಲರೂ ಒಗ್ಗಟ್ಟಾಗ್ಬಿಡ್ತಾರೆ.
ಇದು ಪಾಕಿಸ್ತಾನದ ಪ್ರಧಾನಿ ಮತ್ತು ಸೇನಾ ಮುಖ್ಯಸ್ಥರ ನಂಬಿಕೆ. They want ಅಲ್ಪಕಾಲೀನ ಯುದ್ಧ. ಆದರೆ ಅಲ್ಪಕಾಲೀನ ಯುದ್ಧದಿಂದ ಭಾರತಕ್ಕೆ ಏನೂ ಲಾಭ ಆಗಲ್ಲ. ನೀವು ಎರಡು ದಿವಸ ಮೂರು ದಿವಸ ಮಾಡಿ ಒಂದು ದಿವಸ ಹಾರೋಗಿ ಬಂದ್ಬಿಟ್ರೆ ಮತ್ತವರು ಇದು ಮಾಡ್ತಾರೆ. ನೀವೆಲ್ಲ ಅವರ ಏನು ಟ್ರೈನಿಂಗ್ ಕ್ಯಾಂಪ್ಗಳಿವೆ, ಭಯೋತ್ಪಾದಕ ಟ್ರೈ ಅದ್ರ ಮೇಲೆ ಹೋಗಿ ಒಂದು ಬಾಂಬ್ ಹಾಕಿ ಬರ್ತೀರಿ, ಇನ್ನೊಂದು ಮಾಡಿ ಬರ್ತೀರಿ ಅಂದ್ಕೊಳ್ಳಿ. ಅದರಿಂದ ಏನಾಗುತ್ತೆ? ಏನೂ ಆಗಲ್ಲ. ಸೊ ಇದೇ ಸಂದರ್ಭದಲ್ಲಿ ನೋಡಿ, ಈಗ ಭಾರತ ಮೋದಿ ಸರ್ಕಾರ ಏನು ಐದು ತೀರ್ಮಾನ ತೆಗೆದುಕೊಂಡಿದೆ, ಅದು ಯಾವುದು ಪ್ರಯೋಜನಕ್ಕಿಲ್ದಿರೋ ತೀರ್ಮಾನಗಳು. ಆದ್ರೆ ಅದು ಕೊಟ್ಟಿರೋ ಪ್ರಚಾರಗಳು ಎಷ್ಟು, ಶಿವ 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 ಶಂಕರ. ಸೊ ಒಂದು ಅಟಾರಿ ಇದೇನಿದೆ, ಗಡಿ ಬಂದ್ ಮಾಡಿದ್ವಿ, ಏನಾಗುತ್ತೆ ಅದರಿಂದ? Nothing will happen. ಅದ್ರ ಜೊತೆಗೆ ಬಹಳ ಮುಖ್ಯವಾಗಿ ನೀವು ಸಿಂಧೂ ನದಿ ನೀರನ್ನ ನಿಲ್ಲಿಸುವ ತೀರ್ಮಾನ ತಗೊಂಡ್ರಿ, ಹಾಹಾಕಾರ ಆಗೋಯ್ತು ಪಾಕಿಸ್ತಾನದಲ್ಲಿ ಅಂದ್ಕೊಂಡ್ರಿ. ಆದರೆ ಅಲ್ಲಿರುವ ಸಮಸ್ಯೆ ಬೇರೆ. ನೀವು ಮಳೆಗಾಲದಲ್ಲಂತೂ ನೀರು ನಿಲ್ಸಕ್ಕಾಗಲ್ಲ, ಮಳೆಗಾಲದಲ್ಲಿ ನೀರು ಹೋಗ್ಲೇಬೇಕು. ಉರಿ ಬೇಸಿಗೆಯಲ್ಲಿ ನೀರು ನಿಲ್ಲಿಸ್ಬೇಕು ನೀವು, ಕೊಡು ಕುಡ್ದು ಅವ್ರಿಗೆ. ಅವ್ರಿಗೆ ಕೊಡಲ್ಲ ಅಂದ್ರೆ ನೀವು ಆ ನೀರನ್ನು ಎಲ್ಲಿ ಉಳಿಸ್ಕೊತೀರಿ? ಈಗಾಗಲೇ ಎರಡು ಅಣೆಕಟ್ಟುಗಳನ್ನ ನಿರ್ಮಿಸುವುದಕ್ಕೆ ಭಾರತ ಒಂದು ಯೋಜನೆ ಮಾಡಿಕೊಂಡಿದೆ. ಅದ್ರ ಬಗ್ಗೆ ಪಾಕಿಸ್ತಾನ ಜೊತೆ ಮಾತಾಡ್ಬಿಟ್ಟು ಈ ಸಿಂಧೂ ನದಿ ನೀರಿನ ಹಂಚಿಕೆ ಒಪ್ಪಂದ ಬದಲು ಮಾಡಬೇಕು ಅಂತ last two three years India has try, could not, ಅದನ್ನ ಮಾಡೋಕ್ಕಾಗಿಲ್ಲ. ಸೊ ಆ ಕಾರಣಕ್ಕೆ ನೀವು ಅವೆರಡು ಅಣೆಕಟ್ಟುಗಳನ್ನ ನಿರ್ಮಿಸಿದ್ರೆ ಆಗ ಈ ನೀರು ಉಳಿಸ್ಕೋಬಹುದು. ಅಣೆಕಟ್ಟು ನಿರ್ಮಿಸೋದು ನಾಳೆ ನಾಡದಾಗತ್ತೇನ್ರಿ? ಆಗಲ್ಲ. ಆಗಿದ್ರೆ ನೀವು ಅಣೆಕಟ್ಟು ನಾಳೆನೇ ಶುರು ಮಾಡಿದ್ರಿ ಅಂತ ಇಟ್ಕೊಳ್ರಿ, ನಾಳೆನೇ ಶುರು ಮಾಡಿದ್ರೆ ಅದ್ರಲ್ಲಿ ನೀರು ನಿಲ್ಲೋದಕ್ಕೆ ಮಿನಿಮಮ್ ಒಂದು ಹದಿನೈದು ಇಪ್ಪತ್ತು ವರ್ಷ ಬರುತ್ತಾ? ಅಲ್ಲಿವರೆಗೆ ನೀರು ಬಿಡ್ಬೇಕಲ್ಲ, ನೀರು ಹೋಗುತ್ತಲ್ಲ, ಬಿಡೋದೇನ ಹೋಗುತ್ತೆ ನೀರು. ಅವಾಗ ಏನ್ ಮಾಡ್ತೀರಿ? ಸೊ ಮೋದಿ ಸರ್ಕಾರದ ಅಟಾರಿ ಇದರ ಬಂದೇನಿದೆ ಪ್ರಯೋಜನ ಇಲ್ಲ. ಸೆಕೆಂಡ್ ಥಿಂಗ್, ಇದೇನಿದೆ ನದಿ ನೀರು, ಸಿಂಧು ನದಿದು ಪ್ರಯೋಜನ ಇಲ್ಲ, ಗಾನ್. ಯೋಚನೆ ಮಾಡಿ, ನಾನು ಹೇಳ್ದೆ ಅಂತ ನೀವು ಒಪ್ಬೇಕಾಗಿಲ್ಲ. ಟಿಕೆಟ್ ಎರಡು ಪ್ರಯೋಜನ ಇದೆಯಾ? ಪ್ರಯೋಜನ ಇಲ್ಲ. ಇನ್ನು ಭಾರತದೊಳಗಡೆ ಇರುವವರು ವೀಸಾ ರದ್ದು ಮಾಡಿಬಿಟ್ಟು ಅವ್ರನ್ನೆಲ್ಲ ವಾಪಸ್ ಕಳಿಸಿದ್ರಿ, ಅದನ್ನ ಯಾವಾಗ ಬೇಕಾದ್ರೂ ಕಳಿಸ್ಬೋದಾಗಿತ್ತು, ಅದರಿಂದ ಏನು ಪ್ರಯೋಜನ? ಸೊ ಮೋದಿ ಸರ್ಕಾರ ತೆಗೆದುಕೊಂಡ ಐದು ತೀರ್ಮಾನಗಳೇನಿವೆ ಅದು ಯಾವುದು ಕೂಡ ಪಾಕಿಸ್ತಾನವನ್ನ ಬಗ್ಗು ಪಡೆಯುವ ತೀರ್ಮಾನಗಳಲ್ಲ. ಟೈಮ್ ಕಳೀತಾ ಇದೆ, ಟೈಮ್ ಕಳೀತಾ ಇದೆ. So timing is the most important thing. ಅದು ಕ್ರಿಕೆಟ್ ಆಗಲಿ, ಪಾಲಿಟಿಕ್ಸ್ ಆಗಲಿ, ಬದುಕಾಗಲಿ, timing is the most important. ಯಾವ ಟೈಮಿಗೆ ನೀವೊಂದು ತೀರ್ಮಾನ ತಗೋತೀರಿ ಮತ್ತು ಆಯಾ ಸಮಯದಲ್ಲಿ ನೀವು ಆಯಾ ತೀರ್ಮಾನ ತೆಗೆದುಕೊಂಡ್ರೆ ಮಾತ್ರ ಬಲೆ. ನೀವೀಗ ಮುಚ್ಚಿ ಕೂತ್ಕೊಬಿಟ್ಟು ಇನ್ನೊಂದು ವರ್ಷದ ಮೇಲೆ ನಾ ಇನ್ನೆಲ್ಲ ರೆಡಿ ಮಾಡ್ಕೊಬಿಟ್ಟು ಈ ಫ್ರಾನ್ಸ್ನಿಂದ ಹೊಸದಾಗಿ ನಾವು ಯುದ್ಧ ವಿಮಾನ ತಗೋತೀವಿ, ಅದು ಬರ್ತಾ ಇದೆ, ಬಂದ್ಮೇಲೆ ದಾಳಿ ಮಾಡ್ತೀವಿ ಅಂದ್ರೆ ಅಯೋಗ್ತನ. ಸೊ ದೇಶದ ಜನರಲ್ಲಿ ಯುದ್ಧೋನ್ಮಾದದ ಸ್ಥಿತಿಯನ್ನ, ಮನಸ್ಥಿತಿಯನ್ನ ಉಂಟು ಮಾಡಿದ ಮೋದಿ ಮತ್ತು ಬಿಜೆಪಿ ಸರ್ಕಾರನೇ ಈ ಯುದ್ಧೋನ್ಮಾದ ಮನಸ್ಥಿತಿಗೆ ಬಲಿಯಾಗುವ ಪರಿಸ್ಥಿತಿ ಬಂದಿದೆ. ಈಗ ಅವರಿಗೆ ಯುದ್ಧ ಮಾಡದೆ ಇರುವ ಸ್ಥಿತಿ ಇಲ್ಲ. ಯುದ್ಧಕ್ಕೆ ತಕ್ಷಣ ಹೋದ್ರೆ ಅವ್ರು ಬೇರೆ ಬೇರೆ ರೀತಿ ಟ್ರ್ಯಾಪ್ ಆಗುವ ಸಾಧ್ಯತೆ ಇದೆ. ಸರ್ಕಾರ ದೀರ್ಘಕಾಲೀನ ಯುದ್ಧ ಮಾಡೋದಕ್ಕೆ ಮಾತ್ರ ಸಿದ್ಧರಾಗಿ ಬರಬೇಕು. ದೀರ್ಘಕಾಲೀನ ಯುದ್ಧ ಮಾಡಿದ್ರೆ ಆರ್ಥಿಕ ಪರಿಣಾಮಗಳು ಏನಾಗ್ತವೆ ಅನ್ನೋದು ನೋಡ್ಬೇಕಲ್ವಾ. ನಾವು ಮೂರನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಬೆಳಿಬೇಕು ಅಂತ ಹೊರಟಿದ್ದೀವಿ ಅಲ್ವಾ. ಅದ್ರ ಮೇಲೆ ಏನಾಗುತ್ತೆ, ನಮ್ಮ ಜಿ ಡಿ ಪಿ ಬೆಳವಣಿಗೆ ದರ ಸಿಕ್ಸ್ ಪಾಯಿಂಟ್ ಫೈವ್ ಏನೋ it will come down to four. ಯುದ್ಧ ಆದರೆ ಆವಾಗ ಇಡೀ ದೇಶದ ಆರ್ಥಿಕತೆ ಕುಸಿಯುತ್ತೆ, ಏನಾಗುತ್ತೆ? ಆದ್ದರಿಂದ ಇಲ್ಲಿ ಆಯ್ಕೆಯ ಪ್ರಶ್ನೆ ಇದೆ. ಕೇವಲ ನೀವು ರಾಜತಾಂತ್ರಿಕ ವ್ಯವಹಾರಗಳಲ್ಲಿ ದೇಶ ದೇಶಗಳ ನಡುವಿನ ಸಂಬಂಧದ ವಿಚಾರದಲ್ಲಿ ಭಾವನಾತ್ಮಕವಾಗಿ ಕೂಗಾಟ್ಬಿಟ್ರೆ ವರ್ಕೌಟ್ ಆಗಲ್ಲ. ಅದು ದೇಶದ ಜನರಿಗೆ, ಲೋಕಲ್ ಆಡಿಯನ್ಸ್, ದೇಶದ ಆಡಿಯನ್ಸ್ ಖುಷಿ ಪಡಿಸೋದಕ್ಕೆ ಹೇಳ್ಬಿಡ್ಬೋದು, ಮೆಟ್ಟಿ ಮೇ ಮಿಲಾದೂಂಗ, ಮೆಟ್ಟಿ ಮಣ್ಣೊಳಗೆ ಹಾಕಿ ಬೆಟ್ಟಿ ಬಿಡ್ತೀನಿ ಅಲ್ವಾ. ಒಂದು ತಲೆಗೆ ಹತ್ತು ತಲೆ ತರ್ತೀನಿ ಅಂದ್ರೆ ಹತ್ತಲ್ಲ, ಏನೂ ತರಕ್ಕಾಗಿಲ್ವಲ್ರಿ ನಿಮ್ಮ ಹತ್ರ, ಏನ್ ತಂದ್ರಿ? ಸೊ ನಾನು ಭಾಳ ಸಂದರ್ಭ ಹೇಳಿದ್ದೀನಿ, ಬಿಜೆಪಿ ಸರ್ಕಾರ ಬಂದ ಮೇಲೆ ಯಾವ್ಯಾವ ಪ್ರಕರಣಗಳು ನಡೆದ್ವು ಯಾವ್ದನ್ನು ಒಂದು ತಾರ್ಕಿಕ ಅಂತ್ಯಕ್ಕೆ ತಗೊಂಡೋಗ್ ನಿಮ್ಗಾಗಿಲ್ಲ. ವಾಯ್ ಪುಲ್ವಾಮಾ ಎಲ್ಲಿ ತಾರ್ಕಿಕ ಅಂತ್ಯಕ್ಕೆ ಎಲ್ಲಿ ತಗೊಂಡೋದ್ರಿ ನೀವು? ಉರಿ, ಪಠಾನ್ಕೋಟ್ ಯಾವುದನ್ನು ತಾರ್ಕಿಕ ಅಂತ್ಯಕ್ಕೆ ತಗೊಂಡೋಗಿಲ್ಲ. ಬಟ್ ಅದ್ರ ಬದಲು ದೇಶದ ಜನರ ಕಿವಿ ಮೇಲೆ ಲಾಲ್ ಬಾಗು ಕಬ್ಬನ್ ಪಾರ್ಕು ಇಟ್ಟು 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 ಹೋಯ್ತು, ತಲೆ ಮೇಲೂ ಇಟ್ರಿ, ಎಲ್ಲ ಕಡೆ ಇಟ್ರಿ ಅಲ್ವಾ. ಈಗ ಇದು ಇನ್ನೊಂದು ಪ್ರಕರಣ, ಇದನ್ನು ನೀವು ತಾರ್ಕಿಕ ಅಂತ್ಯಕ್ಕೆ ತಗೊಂಡೋಗ್ತೀರಿ ಅಂತ ನನಗೆ ಅನಿಸೋದಿಲ್ಲ. So I think still Modi confused. ಆ ಕಾರಣಕ್ಕೆ ನಿನ್ನೆ ಕೂಡ ರಾಜನಾಥ್ ಸಿಂಗ್ ಜೊತೆ ಚರ್ಚೆ ಮಾಡಿದ್ರು, ಇನ್ನೊಂದು ಮಾಡಿದ್ರು, ಮತ್ತೊಂದು ಮಾಡಿದ್ರು, ಸೈನ್ಯದ ಮುಖ್ಯಸ್ಥರ ಜೊತೆ ಎಲ್ಲರ ಜೊತೆ ಚರ್ಚೆ ಮಾಡ್ತಾರೆ, ಒಂದು ತೀರ್ಮಾನ ತಗೊಳಕ್ಕಾಗ್ತಾ ಇಲ್ಲ ಅವ್ರಿಗೆ. ಯಾಕೆಂದ್ರೆ ಯುದ್ಧ ಏನಿದೆ ಅದು ಏನು ಸ್ಟುಡಿಯೋಗಳಲ್ಲಿ ನಡೆಯೋದಲ್ಲ ಅಲ್ವಾ. ಟಿ ವಿ ಸ್ಟುಡಿಯೋದಲ್ಲಿ ಕುಳಿತು ಅರ್ನಬ್ ಗೋಸ್ವಾಮಿ ಇತ್ಯಾದಿ ಇತ್ಯಾದಿ ಗೋಧಿ ಮೀಡಿಯಾದವರು ಯುದ್ಧ ಬಹಳ ಚೆನ್ನಾಗಿ ಮಾಡ್ತಾರೆ. ನಮ್ಮ ಕನ್ನಡದಲ್ಲೂ ಇದ್ದಾರೆ ಅಂತ ಯುದ್ಧ ಮಾಡೋರು. ಸ್ಟುಡಿಯೋದಲ್ಲಿ ಯುದ್ಧ ಮಾಡೋದು ಬಹಳ ಈಸಿ. ಯೋಧ ಆಗ್ತಾರ್ಕೆ ಮಾರೋ ಗೋಲಿ ಹಕ್ಕು ಹಕ್ಕು ಅಂತ ಕೂಗಾಡೋದಕ್ಕಿದೆ ಅಂದ್ರೆ ಎಲ್ಲ ಕೂಗುಮಾರಿಗಳು, ಆ್ಯಂಕರ್ಗಳಂದ್ರೆ ಕೂಗುಮಾರಿಗಳು. ಅವ್ರು ಸ್ಟುಡಿಯೋದಲ್ಲಿ ಯುದ್ಧ ಮಾಡ್ತಾರೆ ಅಲ್ವಾ. ಸೊ ಆ್ಯಂಕರ್ಗಳು ಸ್ಟುಡಿಯೋದಲ್ಲಿ ಯುದ್ಧ ಮಾಡ್ತಾರೆ, ಸಂಘ ಪರಿವಾರದವರು ಸ್ಟುಡಿಯೋದಲ್ಲಿ ಯುದ್ಧ ಮಾಡ್ತಾರೆ, ಸೂಲಿ ಬೆಲೆ ಕೂಲಿ ಬೆಲೆ ಮೂಲಿ ಬೆಲೆ ಇಂಥವ್ರು ಎಲ್ಲೆಲ್ಲೋ ರಸ್ತೆಯಲ್ಲಿ ಹೋಗಿ ಜನರ ನಿಂತ ನಿಂತ್ಕೊಂಡು ಆ ಯುದ್ಧ ಮಾಡ್ತಾರೆ. ಗಡಿಗೆ ಹೋಗಿ ಮಾಡ್ಲಿ ಇವರೆಲ್ಲ, ಕಳಿಸಿ ಇವ್ರನ್ನೆಲ್ಲ ಸೇರಿ ಪಾರ್ಸಲ್ ಮಾಡಿ ಕಳಿಸ್ಬಿಡಿ ಗಡಿಗೆ, ಅವಾಗ ಯುದ್ಧ ಏನು ಅಂತ ಗೊತ್ತಾಗುತ್ತೆ.
ಅಲ್ವಾ? ಯುದ್ಧ ಹೇಗೆ ನಡೆಯುತ್ತೆ ಅಂತ ಗೊತ್ತಾಗ್ತದೆ. ನಾನು ಹೆಮ್ಮೆಯಿಂದ ಹೇಳ್ತೀನಿ, ಆಸ್ ಎ ಜರ್ನಲಿಸ್ಟ್ ನಾನು ನನ್ನ ಪತ್ರಿಕೋದ್ಯಮ ಪ್ರಾರಂಭ ಮಾಡಿದಾಗ ಯುದ್ಧದ ವರದಿ ಮಾಡೋದಕ್ಕೆ ಗಡಿ ಕಳಿಸ್ತಾ ಇದ್ರು. ಪಾಕಿಸ್ತಾನ ಇಂಡಿಯಾ ಗಡಿಗೆ ತರಬೇತಿ ಕೊಡ್ತಾ ಇದ್ರು, ಯುದ್ಧವನ್ನು ಹೇಗೆ ವರದಿ ಮಾಡಬೇಕು ಅಂತ. ನಾನು ಕೂಡ ಹೋಗಿದ್ದೆ. ಹದಿನೈದು ದಿವಸಗಳ ಕಾಲ ಯುದ್ಧವನ್ನು ನೋಡಿ ತರಬೇತಿ ಅವ್ರು ಕೊಟ್ಟಿದ್ರು, ಹೇಗೆ ಯುದ್ಧದ ವರದಿ ಮಾಡ್ಬೇಕು, ಹೇಗೆ ನಡೆಯುತ್ತೆ ನೋಡಿದ್ದೀನಿ. ಯುದ್ಧ ಮಾಡಕ್ ಹೋಗಿಲ್ಲ, ಅದನ್ನ ಪತ್ರಕರ್ತನಾಗ ಅದು ಹೇಗೆ ಅಂತ, ಅದನ್ನ ಹೇಗೆ ವರದಿ ಮಾಡಬೇಕು, ಯುದ್ಧ ಹೇಗೆ ನಡೆಯುತ್ತೆ ಅಂತ ಕಣ್ಣಾರೆ ನೋಡಿದ್ದೀನಿ ಇಂಡಿಯಾ ಪಾಕಿಸ್ತಾನ ಯುದ್ಧವನ್ನು. ಆದ್ರಿಂದ ಈಗ ಈ ಕೂಗುಮಾರಿಗಳು ಯಾರ್ಯಾರಿದ್ದಾರೆ, ಮೋದಿ ಮೀಡಿಯಾದವ್ರನ್ನ, ಮೋದಿ ಡಿ ಮೀಡಿಯಾ ಅಥವಾ ಗೋಧಿ ಮೀಡಿಯಾ, ಇವರನ್ನು ಫಸ್ಟ್ ಕಳಿಸ್ಬೇಕಲ್ಲಿ. ಅದ್ರ ಜೊತೆಗೆ ಸೂಲಿಬೆಲೆ ಕಂಪ್ನಿ ಅಂಥವ್ರನ್ನ ಅಲ್ಲಿ ಕಳಿಸ್ಬೇಕು. ಅವ್ರು ಹೋಗ್ಬಿಟ್ಟು ಗಡಿಗೆ ಹೋಗಿ ಯುದ್ಧ ಮಾಡಿ, ನಾವು ಜೈ ಅನ್ನೋಣ ಅಲ್ವಾ? ನಾನೇನು ಯುದ್ಧದ ವಿರೋಧಿ ಅಲ್ಲ, ಆದ್ರೆ ಮೋದಿ ಹಿಂದೇಟು ಯಾಕೆ ಹಾಕ್ತಿದ್ದಾರೆ ಅನ್ನೋದು ವೆರಿ ಬಿಗ್ ಕ್ವಶನ್. ಯುದ್ಧ ಅನ್ನುವುದು ಇಲ್ಲಿ ಹೇಳಿದಷ್ಟು ಸುಲಭ ಆಗಿಲ್ಲ. Modi knows, is discussing with people, discussing with ಇವರು ರಾಜನಾಥ್ ಸಿಂಗ್ ಅವರು, ಇವರು ರಕ್ಷಣಾ ಸಚಿವರು ಜೊತೆ ಚರ್ಚೆ ಮಾಡ್ತಾರೆ. ಅವ್ರಿಗೆ ಇನ್ನೂ ತೀರ್ಮಾನ ತಗೊಳಕ್ ಸಾಧ್ಯ ಆಗ್ತಾ ಇಲ್ಲ. ಯಾರಾದರೂ ಸ್ಟುಡಿಯೋಗಳಲ್ಲಿರುವ ಆ್ಯಂಕರ್ಗಳ ಅರ್ನಬ್ ಅಂಡ್ ಕಂಪ್ನಿ ಜೊತೆ ಏನಿದ್ದಾರೆ ಅವ್ರ ಮಾತು ಕೇಳ್ಕೊಂಡು ಯುದ್ಧಕ್ಕೆ ಹೋದರೆ ಮುಗೀತು ಕತೆ. ಅವ್ರ ತಲೆ ಮೇಲೆ ಮೊದಲು ಬಾಂಬ್ ಬೀಳುತ್ತೆ, ಯಾರ ತಲೆ ಮೇಲೆ ಬಂದು. Let us wait and see. ಇದು ಇವತ್ತಿನ ನ್ಯೂಸ್ ಆ್ಯಂಡ್ ವ್ಯೂಸ್. ಈ ನ್ಯೂಸ್ ಆ್ಯಂಡ್ ವ್ಯೂಸ್ನಲ್ಲಿ ಅಷ್ಟೇ ಒಂದು ಸುದ್ದಿಯನ್ನು ತೆಗೆದುಕೊಂಡು ನಾನು ವಿಶ್ಲೇಷಣೆ ಮಾಡ್ತೀನಿ. ಹಾಗೆಯೇ ಇವತ್ತು ಮೋದಿ ಏನು ಮಾಡುತ್ತಿದ್ದಾರೆ ಅನ್ನೋದ್ರ ಬಗ್ಗೆ ವಿಶ್ಲೇಷಣೆ ಮಾಡಿದ್ದೀನಿ. ನನಗಿನ್ನೂ ವೆರಿ ಬಿಗ್ ಕ್ವಶನ್, ಮೋದಿ ಏನು ಮಾಡುತ್ತಿದ್ದಾರೆ? ಮೋದಿ ಯಾವಾಗ ಪಾಕಿಸ್ತಾನದ ಮೇಲೆ ದಾಳಿ ಮಾಡ್ತಾರೆ? ಮೋದಿ ಯಾವಾಗ ಪಾಕಿಸ್ತಾನವನ್ನು ನಾಶಪಡಿಸ್ತಾರೆ? ಮೋದಿ ಹೋಗ್ಬಿಟ್ಟು ಒಂದೇ ದಿವಸದಲ್ಲಿ ಯಾವಾಗ ಪಾಕಿಸ್ತಾನವನ್ನು ನಿರ್ನಾಮ ಮಾಡಿ ಮಣ್ಣಿನೊಳಗೆ ಹಾಕಿ ಮೆಟ್ಟುತ್ತಾರೆ? Let us wait and see. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಸಹಾಯ ಬೆಂಬಲ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರ.